ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Ravi HR ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಶೇಷತೆ ಏನು ಅಂದರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಕರೆದಂಥ ವಿವಿಧ ಇಲಾಖೆಗಳ ಅಲ್ಲಿ ಏನು ಕರೆದಿದ್ದಲ್ಲ, ಮೂರು ನೋಟಿಫಿಕೇಶನ್ ಆಗಿದ್ದು. ಸೊ ಮೂರು ನೋಟಿಫಿಕೇಶನ್ದು ಕೂಡ ಏನು ಮಾಡಿದ್ದಾರೆ ಅಂತಂದರೆ, ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. KEA exam, KEAದ್ದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅದ್ರ ಬಗ್ಗೆ ಆದಂಥದ್ದು. ಮತ್ತು ಯಾವಾಗ ಯಾವಾಗ ಕರೆದಿದ್ರೆ ಅಂದರೆ, 8ನೇ ತಾರೀಕು, 31ನೇ ತಾರೀಕು ಮತ್ತು 15ನೇ ತಾರೀಕು ಕರೆದಿದ್ರಲ್ಲ, ಆ ಪೋಸ್ಟಿಂದು ಎಕ್ಸಾಮಿನೇಷನನ್ನು ಯಾವಾಗ ಎಕ್ಸಾಮ್ ನಡೆಸ್ತೀವಿ ಅಂತ ಡೇಟನ್ನು ರಿಲೀಸ್ ಮಾಡಿದ್ದಾರೆ. ಯಾವುದು ಅಂತಂತಂದರೆ, ನಾನ್ HK ವಿಭಾಗದ್ದು. ಅಂತಂದರೆ HK ಅಲ್ಲದೆ ಇರೋರು ಯಾವಾಗ ಇರುತ್ತೆ ಎಕ್ಸಾಮ್ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋದರೆ, ನಾನ್ HK exam ಇದು ಯಾವಾಗ ಇರುತ್ತೆ ಅಂತಂದರೆ, 10-1-2026, ಅಂತಂದರೆ 2026ನೇ ತಾರೀಕು, ಸಾರಿ, 2026ನೇ ಇಸ್ವಿಯಲ್ಲಿ. ಏನು ಅಂತಂತಂದರೆ, ಮೊದಲನೇದಾಗಿ ಯಾವಾಗ ಅಂತಂದರೆ, ಶನಿವಾರ 10-1-2026ರಂದು ಯಾವ್ಯಾವ ಎಕ್ಸಾಮ್ ಇದಾವೆ ಅಂತಂದರೆ, ಕಿರಿಯ ಅಧಿಕಾರಿ, ಕಿರಿಯ ಅಭಿಯಂತರರು ಸಿವಿಲ್, ಆಮೇಲೆ ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್, ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಮತ್ತು ಮಾರುಕಟ್ಟೆ ಮೇಲ್ವಿಚಾರಕರು, ಮಾರ್ಕೆಟಿಂಗ್ ಸೂಪರ್ವೈಸರ್ಸ್. ಆಮೇಲೆ ಇವ್ ಥರದ ಎಕ್ಸಾಮ್ ಯಾವಾಗಿದ್ದಾವೆ ಅಂತಂದ್ರೆ, ನಿರ್ದಿಷ್ಟ ಪತ್ರಿಕೆ ಅಂತಂದ್ರೆ ಏನು, ಟೆಕ್ನಿಕಲ್ ಪೇಪರ್ ಯಾವಾಗ ಇರುತ್ತೆ ಅಂದರೆ, ಮಧ್ಯಾಹ್ನ 3ರಿಂದ 5 ಗಂಟೆವರೆಗೆ ಇರುತ್ತೆ. ಸೊ ಅದೇ ರೀತಿ ಆದಂಥದ್ದು ಏನು ಅಂತಂದರೆ, ಭಾನುವಾರ ಅಂದರೆ ರವಿವಾರ 10-1-2026 ಯಾವುದೇ ಎಕ್ಸಾಮ್ ಇರುತ್ತೆ ಅಂತಂದರೆ, FDA ಪ್ರಥಮ ದರ್ಜೆ ಸಹಾಯಕರು, ಅದೇ ರೀತಿ ಪ್ರಥಮ ದರ್ಜೆ ಸಹಾಯಕರು, ಅದು ರೆವೆನ್ಯೂ ಇನ್ಸ್ಪೆಕ್ಟರ್ ಒಂದನೇದು, ಇದು ಅಷ್ಟೇ FDA ಇದು. ಆಮೇಲೆ ಸಹಾಯಕ ಅಂತಂದರೆ ಅಸಿಸ್ಟೆಂಟ್, ಸಹಾಯಕ ಗ್ರಂಥಪಾಲಕ ಅಂದರೆ ಅಸಿಸ್ಟೆಂಟ್ ಲೈಬ್ರರಿಯನ್ನು, ಸಹಾಯಕ ಲೆಕ್ಕಿಗ ಅಂತ, ಆಮೇಲೆ ಹಿರಿಯ ಸಹಾಯಕರು, ಕಿರಿಯ ಅಧಿಕಾರಿಗಳು, ಅದೇ ರೀತಿ ಆದಂಥ ಗ್ರಂಥಪಾಲಕ, ಕಿರಿಯ ಅಭಿಯಂತರರು, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್, ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್, ಕಿರಿಯ ಮಾರುಕಟ್ಟೆ ಮೇಲ್ವಿಚಾರಕರು. ಇದು ಕೂಡ ಏನಂತಂದ್ರೆ, ಸಾಮಾನ್ಯ ಜ್ಞಾನ ಯಾವಾಗಿರುತ್ತೆ ಅಂದರೆ, ಬೆಳಗ್ಗೆ 10ರಿಂದ 12:30 ತನಕ ಇರುತ್ತೆ, ಭಾನುವಾರ ಅಂದರೆ ರವಿವಾರ ಇರುತ್ತೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಅಪ್ಲೈ ಮಾಡಿದ್ದೀರ, ಸೊ ದಯವಿಟ್ಟು ಪ್ಲೀಸ್ ಈ ಎಕ್ಸಾಮಿಗೆ ರೆಡಿಯಾಗಿ ಅಂತ ಹೇಳ್ತಾ, ನೆಕ್ಸ್ಟ್ ಅದೇ ರೀತಿ ಭಾನುವಾರ ಬೆಳಗ್ಗೆ, ಭಾನುವಾರ ಮಧ್ಯಾಹ್ನ ಯಾವ್ಯಾವ ಎಕ್ಸಾಮ್ ಇರುತ್ತೆ ಅಂತಂದರೆ, ಸೇಮ್ ಅದೇ ಏನಿರುತ್ತೆ ಅಂತಂದರೆ, ಇಂಗ್ಲೀಷ್, ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನದ ಪತ್ರಿಕೆ ಇರುತ್ತೆ ಇಲ್ಲಿ. ಅದೇ ಕೂಡ FDA ಇದ್ದು, ಆಮೇಲೆ ಸಹಾಯಕ, ಸಹಾಯಕ ಗ್ರಂಥಪಾಲಕ, ಸಹಾಯಕ ಲೆಕ್ಕಿಗ, ಹಿರಿಯ ಸಹಾಯಕರು, ಗ್ರಂಥಪಾಲಕ, ಇದ್ರದ್ದು ಎಕ್ಸಾಮ್ ಇರುತ್ತೆ. ಯಾವಾಗ ಅಂತಂದರೆ, ಮಧ್ಯಾಹ್ನ 2:30ರಿಂದ 4:30ವರೆಗೂ. ಸೊ ಯಾವ ವಿಷಯದ ಮೇಲೆ ಇರುತ್ತೆ ಅಂದರೆ, ಇಂಗ್ಲೀಷು, ಕನ್ನಡ ಮತ್ತು ಕಂಪ್ಯೂಟರ್. ಇದು ಪೇಪರ್ ಯಾವುದು ಅಂತಂದರೆ ಎರಡು ಆಗಿರುತ್ತೆ, ಸೆಕೆಂಡ್ ಪೇಪರ್ ಆಗಿರುತ್ತೆ. ಸೊ ಅದೇ ರೀತಿ 12ನೇ ತಾರೀಕು ಕೂಡ ಒಂದು ಎಕ್ಸಾಮ್ ಇದೆ, ಸೋಮವಾರ. ಕಿರಿಯ ಅಧಿಕಾರಿ, ಅದು ಸ್ಟೋರ್ ಆ್ಯಂಡ್ ಅದು ಮೇಂಟೆನೆನ್ಸ್ ಅಲ್ಲಿದೆ. ಅದೇ ರೀತಿ ಆದಂತೆ ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ ಅಂತಂದರೆ ಗೋಡೌನ್ಸ್ ಅಲ್ಲಿರುವಂಥ ಕೆಲಸ. ಇದು ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ, 3ರಿಂದ 5 ಗಂಟೆವರೆಗಿದೆ. ಸೋಮವಾರ ಇದೆ ಇದು. ಸೊ ಅದೇ ರೀತಿ ಆದಂಥ ನೆಕ್ಸ್ಟ್ 25ನೇ ತಾರೀಕಿದೆ. ಸೊ 25 ಭಾನುವಾರ ಆಗುತ್ತೆ. 25-1-2026ರಂದು ಕೂಡ ಎಕ್ಸಾಮ್ ಇದೆ. ಯಾವುದು ಅಂತಂದರೆ, ಸೆಕೆಂಡ್ ಡಿವಿಷನಲ್ ಅಸಿಸ್ಟೆಂಟ್ ಅಂದರೆ ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕ, ಸಹಾಯಕ ಸಂಚಾರ ನಿರೀಕ್ಷಕ, ಸಹಾಯಕ ಸಂಚಾರಕ ನಿರೀಕ್ಷಕ ದರ್ಜೆ 3 ಹಿಂಬಾಕಿ ಅಂದರೆ ಬ್ಯಾಕ್ಲಾಗ್ಸ್ ಉಳಿದಂಥದ್ದು, ನಿರ್ವಾಹಕ, ಮಾರಾಟ ಸಹಾಯಕ, ಮಾಪನ ಓದುಗ, ಎರಡನೇ ದರ್ಜೆ ಉಗ್ರಾಣ ಪಾಲಕ, ಅದೇ ರೀತಿಯಾದಂತೆ ದ್ವಿತೀಯ ದರ್ಜೆ ಇದು BDAದೊಳಗಿದೆ, ಕಿರಿಯ ಸಹಾಯಕ, ಸಹಾಯಕ ಸಂಚಾರಕ ಇವೆಲ್ಲ ಇದ್ದಾವು. ಸೊ ಇದು ಯಾವುದು ಅಂತಂದ್ರೆ ಸ್ಪೆಸಿಫಿಕ್ ಪೇಪರು, ಮ್ಯಾಲಿದು ಯಾವುದು ಅಂತಂದ್ರೆ ಸಾಮಾನ್ಯ ಜ್ಞಾನ ಪೇಪರು. ಸೊ ಇದು ಬೆಳಗ್ಗೆ 10:30ಗೆ ಇಂದ 12:30ಗೆ ಸಾಮಾನ್ಯ ಜ್ಞಾನ GK paper ಇರುತ್ತೆ ಇದು ರಿಲೇಟೆಡ್. ಅದೇ ರೀತಿಯಾದಂಥ ಮಧ್ಯಾಹ್ನ ಏನಂತಂದ್ರೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಯಾವುದು ಅಂತಂದ್ರೆ ಇಂಗ್ಲೀಷ್, ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನ ಇರುವಂಥ ಪೇಪರ್ 2 ಇರುತ್ತೆ. ಮಧ್ಯಾಹ್ನ 2:30ರಿಂದ 4:30ಗೆ ಇರುತ್ತೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ, ದಯವಿಟ್ಟು ಸ್ಟ್ರಾಂಗ್ ಆಗಿ ಓದಿ ಅಂತ ಹೇಳ್ತಾ, ಏನು ಅಂತಂದ್ರೆ ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ. ಪ್ರತಿ ತಪ್ಪು ಉತ್ತರಕ್ಕೆ ಏನಾಗಿರುತ್ತೆ, 1/4 ಅಂಕಗಳನ್ನು ಕಟ್ ಮಾಡ್ತಾರೆ, ಅದೇ ಕಟ್ ಮಾಡ್ತಾರೆ. ಅದೇ ರೀತಿ ಆದಂಥ ಇದೇನಂತಂದ್ರೆ ಇವಾಗ ಒಂದು ರೂಲ್ಸ್ ಬಂದಿದೆಯಲ್ಲ, 2 ಗಂಟೆಗಿಂತ ಮುಂಚೆನೇ ಪರೀಕ್ಷಾ ಕೇಂದ್ರದೊಳಗೆ ಹಾಜರಿರಬೇಕು. ಅದೇ ರೀತಿ ಆದಂಥದ್ದು ಏನಂತಂದ್ರೆ ಪ್ರತಿ ಸತಿ 4 ಆಪ್ಷನ್ಸ್ ಕೊಡ್ತಿದ್ರು, ಈ ಸತಿ ಏನಂತಂದ್ರೆ 5 ಆಪ್ಷನ್ಸ್ ಕೊಡ್ತಿದ್ದಾರೆ. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಹೆಚ್ಚುವರಿ ಶೇರ್ ಮಾಡೋಕೆ 5 ನಿಮಿಷ ಟೈಮು ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಯಾಕೆ ಅಂತಂತಂದರೆ ಯಾರಾದರೂ ಯಾವುದಾದ್ರೂ ಕ್ವಶನ್ ಅಟೆಂಪ್ಟ್ ಮಾಡಿಲ್ಲ ಅಂತಂದರೆ ಫಿಫ್ತ್ ಆಪ್ಷನನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅದನ್ನು ಹಾಗೆ ಬಿಟ್ಟು ಬಂದ್ವಿ ಅಂತಂದರೆ ನೆಗೆಟಿವ್ ಮಾರ್ಕ್ ಆಗುತ್ತೆ ಅದು. ಸೊ ದಯವಿಟ್ಟು ಯಾವುದನ್ನು ಮಿಸ್ ಮಾಡದೆ, ನಿಮ್ಗೆ ಗೊತ್ತಿಲ್ಲದೆ ಇದ್ರೂ ಕೂಡ 5ನೇ ಆಪ್ಷನನ್ನು ಹಾಕಿ ಬನ್ನಿ. ಸೊ ಇದಾದಂಥ ನೆಕ್ಸ್ಟ್ ಇದೇ ರೀತಿ ಯಾವುದೇ ಅಪ್ಡೇಟ್ ಬಂದರೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much, ಧನ್ಯವಾದಗಳು. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.